ದೇವತೆಯಾದ ಯಕನಾತಿ ಎಲ್ಲವ ತಾಯಿ ಭೂಲೋಕದ ನರಮಾನವರ ಪಟ್ಟಣದೊಳಗೆ ಅಂತ ಉಯ್ಯಾಲೆ ಮೇಲೆ ವಾಲಾಡಿ ತೂಗಾಡಿ ಬಟ್ಟೆ ಭಂಡಾರ ಇಟ್ಟುಕೊಂಡು ಅರಿಶಿಣದಲ್ಲಿ ಹುಟ್ಟಿ ಅರಿಶಿಣದಲ್ಲಿ ಬೆಳೆದಂತ ಆದಿಶಕ್ತಿಯಾಗಿ ಜಗನ್ಮಾತೆ ಆದಿಶಕ್ತಿಯಾದ ಯಕನಾತಿ ಎಲ್ಲವ ತಾಯಿಯು ಭೂಲೋಕದ ನರಮಾನವರ ಪಟ್ಟಣದೊಳಗೆ ಅಂತ ಉಯ್ಯಾಲೆ ಮೇಲೆ ವಾಲಾಡಿ ತೂಗಾಡಿ ಬಟ್ಟೆ ಭಂಡಾರ ಇಟ್ಟುಕೊಂಡು ಊರಿಗೆ ಜಯವನ್ನೇ, ನಿನ್ನ ಒಕ್ಕಲಿಗೆ ಜಯವನ್ನೇ, 60 ಒಕ್ಕಲಿಗೆ ಜಯ ಕೋಟೆ ತಾಯಿ ಜಗದೀಶ್ವರಿ. ಮಾಯದ ಭಂಡಾರವನ್ನು ಮಡಿಲಲ್ಲಿ ಕಟ್ಟಿಕೊಂಡು ಕೈಲಾಸದಿಂದ ಭೂಲೋಕದಲ್ಲಿ ವಾಲಾಡಿ ತೂಗಾಡಿ ಯಾವ ಪ್ರಕಾರ ಬರ್ತಾಳೆ ಅಂದ್ರೆ ಒಬ್ಬ ನಾಟ್ಯ ಬಂದ. ಕೈ ಕಂಕಣದೋಳೆ, ಮೈ ಭೂಷಣದೋಳೆ, ವೈಯಾರಿ ಸಣ್ಣ ತನಿಯು. ನಮ್ಮಮ್ಮ ಕಾಲ್ ತುಂಬ ಗೆಜ್ಜೆ, ಕೈ ತುಂಬ ಬಳೆ, ಕೈಕಾರ ತಾಯಿ. ಇವಳು ವಾಲಾಟ 12 ಕೋಟಿ, ಜಗ್ಗಾಡಿದ್ರೆ 3 ಕೋಟಿ ಅಂತ ಉಯ್ಯಾಲೆ ಮೇಲೆ ತಾಯಿ ಧರ್ಮದೇವತೆ ಯಾವ ಪ್ರಕಾರ ಬರ್ತಾಳೆ ಅಂದ್ರೆ ಗಂಧವೇ ಗಂಧವೇ. ಬಿಲ್ಲೆ ಬಂದೋಳೆ, ಬಿಲ್ಲೆ ಸರ್ದೋಳೆ, ವಾಲಾಡಿ ಬಾರೆ ಗುಡಿಯೊಳಗೆ. ಏ, ಮಗ, ನಮ್ಮ ಮಗ ಬರ್ಬೇಕಾದ್ರೆ ತಾಯಿ ಧರ್ಮದೇವತೆ ಹೆಂಗ್ ಬರ್ಬೇಕು? ಉಯ್ಯಾಲೆ ಮೇಲೆ ಬರ್ಬೇಕು. ಯಾವ ಪ್ರಕಾರ ಬರ್ತಾಳೆ ಅಂದ್ರೆ, ಏ, ಕೋಟೆಗೆ ಹೋಗಲ್ಲೇ ಕೊಡಮೆ ಗೌಡನ ಕೊಂದಲ್ಲಪ್ಪ ಸೆಂಟೆಲ್ಲ ಬಲ, ಏ, ಬಾ ಸೆಂಟೆಲ್ಲ. ಏ ಮಗ, ನಿಂತ್ಕೊಂಡೆ ಅದಕ್ಕೆ ಅಲ್ಲಿ ನಿಂತ್ಕೋ. ಅದೇನ ಬುದ್ಧಿ ಸಣ್ಣ. ಏ, ನೀವು ಹುಟ್ಟಿರೋ ಬೊಂಬಾಳೆ ಯಾರ್ಯಾರ ಕೊಟ್ಟಾರಮ್ಮ? ನಾರಾಯಣ ಕೊಟ್ಟ ಶಿವ. ಏ, ನಾರಾಯಣ.
ಹಿಂಗೆಲ್ಲ ಆದ್ರೆ ಒಪ್ಪಲ್ಲ, ಬಾರಮ್ಮ ಇಲ್ಲಿಗಮ್ಮ.